Okay sir.
ಮಾತಾಡುವಂತ ಏನು ನಮ್ಮ ಅರಳಕುಪ್ಪೆ ಕೃಷಿ ಪತ್ತಿನ ಸಹಕಾರ ಸಂಘದ ಈ ಚುನಾವಣೆಯಲ್ಲಿ ನಮ್ಮ ರೈತ ಸಂಘ ಮತ್ತು ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಗಳಾಗಿ 7 ಜನನ ಷೇರುದಾರರು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಕಳೆದ 97ರಿಂದ ಸತತವಾಗಿ ಇಲ್ಲಿವರೆಗೆ ಅಧಿಕಾರನ ಕೊಟ್ಕೊಂಡ್ಬಂದಿದ್ದಾರೆ. ಅದು ನಮ್ಮ ಷೇರುದಾರರ ದೊಡ್ಡತನ. ಏಕೆಂದರೆ ಲಿಕ್ವಿಡಿಟಿಗೆ ಬಂದಂಥ ಈ ಸೊಸೈಟಿನ 97ರಲ್ಲಿ ನಾವೇ ನಿಂತು ಇದನ್ನು ಚೆನ್ನಾಗಿ ಬೆಳೆಸಿದ್ದೀವಿ. ಇವತ್ತು ಆ ಅಭಿಮಾನನ ಇಟ್ಟು ನಮ್ಮ ಷೇರುದಾರರು ನಮ್ಮನ್ನು 7 ಜನ ಗೆಲ್ಲಿಸಿದ್ದಾರೆ, ವಿರೋಧ ಪಕ್ಷವಾಗಿ 4 ಜನ ಗೆಲ್ಲಿಸಿದ್ದಾರೆ. ಅದನ್ನು ಷೇರುದಾರರ ಏನು ಒಂದು ತೀರ್ಪಿದೆ ಅದನ್ನು ತಲೆಬಾಗಿ ನಾವು ಸ್ವೀಕಾರ ಮಾಡ್ತೀವಿ. ಮತ್ತೊಮ್ಮೆ ಎಲ್ಲ ಷೇರುದಾರರಿಗೆ ಅಭಿನಂದನೆ ನಾನು ನಮ್ಮೆಲ್ಲರ ಪರವಾಗಿ.
ಬೇರೆ ಯಾರಾದ್ರು ಮಾತಾಡ್ತಾರೆ?
ಬೇರೆ ಯಾರು ಮಾತಾಡ್ತಾರೆ?
997, 96, 97ರಲ್ಲಿ ನಮ್ಮ ಸೊಸೈಟಿ ಸೂಪರ್ಸೈಡ್ ಆಗಿತ್ತು.
ಈ ಕಡೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸ್ಟಾರ್ಟ್ ಮಾಡಿ.
ಜೋರಾಗಿ ಮಾತಾಡಿ.
96, 97ರಲ್ಲಿ ನಮ್ಮ ಕೃಷಿ ಪತ್ತಿನ ಅವತ್ತು ಸಹಕಾರ ಸಂಘ ಇತ್ತು, ವ್ಯವಸಾಯ ಸೇವಾ ಸಹಕಾರ ಅಂತ ಸಂಘ ಇತ್ತು.
ವ್ಯವಸಾಯ
ಅವತ್ತು ಸೂಪರ್ಸೈಡ್ ಆಗಿತ್ತು 96, 97. ಇದೇ ಎಲ್ ಕೆಂಪೇಗೌಡರನ್ನ ಮುಂಚೂಣಿಲಿ ರೈತ ಸಂಘದ ಕಾರ್ಯಕರ್ತರು ರೈತ ಸಂಘದ ಒಗ್ಗಟ್ಟಿಂದ ಗೆದ್ದಿ ಇಲ್ಲಿವರೆಗೂ ರೈತ ಸಂಘ ಕಾಂಗ್ರೆಸ್ ರೈತ ಸಂಘದಿಂದ ಸೊಸೈಟಿನ ಉನ್ನತ ಸ್ಥಾನಕ್ಕೆ ತಂದು, ಅವತ್ತು ಏನೂ ಇರಲಿಲ್ಲ ಸೊಸೈಟಿಲಿ, ಬೇರೆ ತಾವು ಕೊಂಡೆತ್ತಿ ಇವತ್ತು ಎಲ್ ಕೆಂಪೇಗೌಡರನ್ನ ನಾವು ಮತದಾರರೇ ಆಗಲಿ ರೈತರೇ ಆಗಲಿ ಎಲ್ಲರೂ ನಾವು ತುಂಬ ಹೃದಯದಿಂದ ನಾನು ರೈತ ಸಂಘದ ಎಲ್ ಅಧ್ಯಕ್ಷರಾದ ಮಂಡ್ಯ ಡಿಸ್ಟಿಕ್ ರೈತ ಸಂಘದ ಅಧ್ಯಕ್ಷರಾದ ಎಲ್ ಕೆಂಪೇಗೌಡರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಬರಬೇಕಾದ್ರೆ ಎಲ್ ಕೆಂಪೇಗೌಡರ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ಮತದಾರರಿಗೆ ಎಲ್ಲರಿಗೂ ಬ್ಯಾಕ್ಗ್ರೌಂಡ್ ಆಗಲಿ ಹಿಂದೆ ಮುಂದೆ ನಮಗೆ ಸಹಕಾರ ಕೊಟ್ಟ ಮತದಾರರಿಗೆ ನಾನು ಕೃತಜ್ಞತೆ ಸಲ್ಲಿಸಿ ಅವ್ರಿಗೆ ಚಿರಋಣಿಯಾಗಿ.